Hi guys, welcome to DMS YouTube channel. ಇವತ್ತು ನಾವು ಮಾಡ್ತಾ ಇದ್ದೀವಿ ಬಾಳೆಕಾಯಿ ಗೊಜ್ಜು. ಸಖತ್ ಟೇಸ್ಟ್ ಇರುತ್ತೆ ಮಾತ್ರ ಇದಂತೂ. ಒಂದ್ಸಲ ಹೇಗೆ ಅಂತ ನೋಡ್ಬಿಟ್ಟು ಟ್ರೈ ಮಾಡಿ ನೋಡಿ ಹೇಗೆ ಮಾಡೋದು ಅಂತ. ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವಾಗ ಇಲ್ಲಿ ನಾನು ಸಾಂಬಾರ್ ಬಾಳೆಕಾಯಿನ ತಗೊಂಡ್ ಬಂದಿದ್ದೀನಿ ನೋಡಿ. ಈ ತರ ಇರ್ತವೆ. ಈ ತರ ಸಿಪ್ಪೆನ ಮೇಲ್ಗಡೆ ತೆಕ್ಕೋಬೇಕು, ನೀಟಾಗಿ ತೆಕ್ಕೊಳ್ಳಿ, ಗ್ರೀನ್ ಕಲರ್ ಇಲ್ದ ಹಾಗೆ. ಅದನ್ನ ಈ ತರ ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ಇಷ್ಟು ಶೇಪಲ್ಲಿ ಪೀಸ್ ಮಾಡಬೇಕು. ತೋರಿಸ್ತೀನಿ ನೋಡಿ. ಹೀಗೆ ಮಧ್ಯೆ ಕಟ್ ಮಾಡಿ, ಮತ್ತೆ ಅದ್ರ ಮಧ್ಯೆ ಕಟ್ ಮಾಡಿ ಹಾಗೆ ಪೀಸ್ ಮಾಡ್ಕೊಳ್ಳಿ. ತುಂಬಾನೇ ಹೆಲ್ತ್ ಕೂಡ ಬೆನಿಫಿಟ್ ಇದೆ, ತುಂಬಾನೇ ಟೇಸ್ಟಿ ಹಾಗೂ ಸಹ ಇರುತ್ತೆ. ಅದ್ರ ಜೊತೆಗೆ ಕಡಲೆಕಾಳನ್ನು ಸಹ ಮಿಕ್ಸ್ ಮಾಡ್ಕೊಬಿಟ್ಟು ನಾನಿಲ್ಲಿ ಬಾಳೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಕಡಲೆಕಾಳನ್ನ ಒಂದು 2-3 ಅವರ್ಸು ನೀವು ನೆನೆ ಹಾಕಿಟ್ಕೊಳ್ಳಿ. ನೋಡಿ, ಈ ಶೇಪಿಗೆ ನಾವು ಬಾಳೆಕಾಯಿನ ಕಟ್ ಮಾಡ್ಕೊಳ್ಳೋಣ. ಎಲ್ಲನೂ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ 2-3 ಅವರ್ಸು ಕಡಲೆಕಾಳನ್ನ ನೆನೆ ಹಾಕಿಟ್ಟಿದ್ದೆ. ನಿಮಗೆ ಎಷ್ಟು ಬೇಕು ನೋಡ್ಬಿಟ್ಟು ಹಾಕೊಳ್ಳಿ. ಇವಾಗ ಮಸಾಲೆ ಏನೆಲ್ಲ ಬೇಕು ನೋಡೋಣ ಬನ್ನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಒಂದ್ 4 ಟೊಮೊಟೊ, ಒಂದೆರಡು ಈರುಳ್ಳಿ, ಒಂದ್ ಗೆಡ್ಡೆ ಬೆಳ್ಳುಳ್ಳಿ, ಸಾಂಬಾರ್ ಪುಡಿ, ಮತ್ತೆ ಚಕ್ಕೆ ಪುಡಿ, ಅರಿಶಿಣ ಪುಡಿ, ಖಾರದ ಪುಡಿ, 2 ಲವಂಗ ತಗೊಂಡಿದ್ದೀನಿ, 1 ಕಪ್ ಕಾಯಿ ತಗೊಂಡಿದ್ದೀನಿ. ನೋಡಿ ಇಲ್ಲಿ ಇವಾಗ ನಾನು ಇದನ್ನ ಎಲ್ಲಾನು ಹಾಕೋಬಿಟ್ಟು ಸ್ವಲ್ಪ ನೀರು ಹಾಕೋಬಿಟ್ಟು ಸಣ್ಣಕ್ಕೆ ಪೇಸ್ಟ್ ಮಾಡ್ಕೋಬೇಕು. ಇದನ್ನ ಮಾಡೋದು ತುಂಬಾನೇ ಈಸಿ ಮತ್ತೆ ಕಮ್ಮಿ ಮಸಾಲ, ಟೇಸ್ಟು ಸಕ್ಕತ್ತಾಗಿರುತ್ತೆ ಮಾತ್ರ. ಕಮ್ಮಿ ಮಸಾಲ ಹಾಕಿ ಮಾಡಿದ್ರು ಸಹ ಟೇಸ್ಟು ಸೂಪರ್ ಆಗಿ ಬರುತ್ತೆ. ನೋಡಿ ಇವಾಗ ಇಷ್ಟು ಅದಕ್ಕೆ ನಾನು ಇದನ್ನ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಇನ್ನೊಂದ್ ಕಡೆ ಒಂದ್ ಕುಕ್ಕರ್ ತಗೋಬಿಟ್ಟು ಒಂದ್ ಸ್ವಲ್ಪ ಆಯಿಲ್ ಹಾಕೊಳ್ಳಿ. ಮತ್ತೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಹಾಕೊಳ್ಳಿ. ಸ್ವಲ್ಪ ಬಿಸಿ ಆದ ನಂತರ ಇಲ್ಲಿ ನಾನು ಬಾಳೆಕಾಯಿ ಮತ್ತೆ ಕಡಲೆಕಾಳನ್ನ ಹಾಕೊಳ್ತಾ ಇದ್ದೀನಿ. ಕಡಲೆಕಾಳನ್ನ ಹಾಕೋಬಿಟ್ಟು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ ಸ್ವಲ್ಪ ಮಿಕ್ಸ್ ಆದ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇದನ್ನ ಒಂದ್ 10 ನಿಮಿಷ ಆದ್ರೂ ನೀವು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಅವಾಗ ತುಂಬಾನೇ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ನೋಡಿ, ಇವಾಗ ರುಬ್ಬಿದಂಥ ಮಸಾಲಾನು ಸಹ ಹಾಕೊಳ್ಳೋಣ. ಏನ್ ಸಖತ್ತಾಗಿ ಕಾಣಿಸ್ತಿದೆ. ಟೇಸ್ಟು ಸಹ ಅಷ್ಟೇ ಸೂಪರ್ ಆಗಿರುತ್ತೆ. ಸಿಂಪಲ್ ಆಗಿ ಮಾರ್ನಿಂಗ್ ಟಿಫನಿಗೆ, ದೋಸೆಗೆ, ಚಪಾತಿಗೆ ಮತ್ತೆ ರೈಸ್ ಜೊತೆನೂ ತಿನ್ಬಹುದು. ಇಡ್ಲಿ ಎಲ್ಲದ್ರ ಜೊತೆನೂ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಒಂದ್ ವಿಸಿಲ್ ಹಾಕಿಸ್ಕೊಳ್ಳೋಣ. ಇವಾಗ ಒಂದ್ ವಿಸಿಲ್ ಆಗಿದೆ ನೋಡಿ, ರೆಡಿ ಆಯ್ತು ಬಾಳೆಕಾಯಿ ಪಲ್ಯ. ತುಂಬಾನೇ ಟೇಸ್ಟಿ, ಯಾವುದೇ ರೀತಿ ಮಸಾಲ ಇಲ್ದೇನೆ, ಅಂಗಡಿ ಮಸಾಲ ಇಲ್ದೇನೆ ಮನೆಯಲ್ಲೇ ಮಾಡಿರುವಂತ ರುಚಿಯಾದ ಬಾಳೆಕಾಯಿ ಗೊಜ್ಜು. ಈಗ ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ. Thank you for watching.